ಹಾಯ್ ಸ್ನೇಹಿತರೆ, welcome to our channel. Varamahalakshmi ದಿನ ಮನೆಗೆ ಬಂದ ಮುತ್ತೈದೆಗೆ ತಾಂಬೂಲ ಕೊಡುವ ಸಂಪ್ರದಾಯ ಎಲ್ಲರ ಮನೆಯಲ್ಲೂ ಇರುತ್ತೆ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ಮನೆಗೆ ಬಂದ ಮುತ್ತೈದೆಗೆ ಯಾವ ರೀತಿಯಲ್ಲಿ ತಾಂಬೂಲ ಕೊಟ್ಟರೆ ಆ ಅಮ್ಮನವರಿಗೆ ಮಡಿಲಕ್ಕಿ ಕೊಟ್ಟಷ್ಟೇ ಫಲ ಸಿಗುತ್ತೆ ಅನ್ನೋ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಯಾರೆಲ್ಲ ನಮ್ಮ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನಿಲ್ಲಿ ನಿಮಗೆ ಎರಡು ವಿಧಾನದಲ್ಲಿ ತಾಂಬೂಲ ಕೊಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಮೊದಲನೆಯದಾಗಿ ಮುತ್ತೈದೆ ತಾಂಬೂಲ, ಹಾಗೆ ಇನ್ನೊಂದು ಪೂರ್ಣ ತಾಂಬೂಲ. ಮೊದಲಿಗೆ ಮುತ್ತೈದೆ ತಾಂಬೂಲ ನೋಡೋಣ. ಇಲ್ಲಿ ನಾನು ಒಂದು ಪ್ಲೇಟ್ ಮೇಲ್ಗಡೆ ಬ್ಲೌಸ್ ಪೀಸನ್ನು ಇಟ್ಕೊಂಡಿದ್ದೇನೆ. ಇದ್ರ ಮೇಲ್ಗಡೆ ಎರಡು ವೀಳ್ಯದ ಎಲೆ, ಅಂದರೆ ಜೋಡು ವೀಳ್ಯದ ಎಲೆ ನೀವು ಇಡಬೇಕಾಗತ್ತೆ. ನೋಡಿ, ಇದೇ ರೀತಿಯಾಗಿ ಇಟ್ಕೊಳ್ಬೇಕು. ಆಮೇಲೆ ಎರಡು ಅಡಿಕೆ ಹೋಳನ್ನು ಇಡ್ತಾ ಇದ್ದೇನೆ. ನಿಮ್ಮ ಮನೆಯಲ್ಲಿ ಬಟ್ಲಡಿಕೆ ಇದ್ದರೆ ಇಟ್ಕೊಳ್ಬಹುದು, ಅದು ತುಂಬ ಶ್ರೇಷ್ಠ. ಆಮೇಲೆ ದಕ್ಷಿಣೆ, ಎಷ್ಟು ದಕ್ಷಿಣೆ ಇಟ್ಟರೂ ತೊಂದರೆ ಇಲ್ಲ. ಆಮೇಲೆ ಅರ್ಶಿನ ಕುಂಕುಮದ ಪ್ಯಾಕೆಟನ್ನು ಇಡ್ತಾ ಇದ್ದೇನೆ. ಆಮೇಲೆ ಜೋಡು ಬಾಳೆಹಣ್ಣನ್ನು ಇಡ್ತಾ ಇದ್ದೇನೆ. ಹಿಡಿ ನಮ್ಮ ಕಡೆ, ತುದಿ ಮುತ್ತೈದೆಯರ ಕಡೆ ಇಟ್ಕೊಂಡಿರಬೇಕು. ಆಮೇಲೆ ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ಆನಂತರ ಮುಖ್ಯವಾಗಿ ಇಡಬೇಕಾದದ್ದು ಅಕ್ಕಿ. ನಾನಿಲ್ಲಿ 3 ಹಿಡಿ ಅಕ್ಕಿ ಹಾಗೆ ಒಂದು ಅರ್ಶಿಣದ ಕೊಂಬನ್ನು ಪ್ಯಾಕೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಬೆಲ್ಲದಚ್ಚನ್ನು ಇಟ್ಕೊಳ್ತಾ ಇದ್ದೀನಿ. ಬೆಲ್ಲದಚ್ಚು ಹಾಗೆ ಅರ್ಶಿಣದ ಕೊಂಬು, 3 ಹಿಡಿ ಅಕ್ಕಿ ತುಂಬ ಮುಖ್ಯವಾದದ್ದು. ಆಮೇಲೆ ನಾನಿಲ್ಲಿ ಮೈಸೂರು ಪಾಕನ್ನು ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಬೇರೆ ಬೇಕಿದ್ದರೆ ಇಟ್ಕೊಳ್ಬೋದು, ಹಾಗೆ ಡ್ರೈ ಫ್ರೂಟ್ಸ್ನ ಕೂಡ ಇಟ್ಕೊಳ್ಬೋದು. ಆಮೇಲೆ 4 ಹಸಿರು ಬಳೆಯನ್ನು ಇಟ್ಕೊಳ್ತಾ ಇದ್ದೀನಿ. ಹಸಿರು ಬಳೆ ಇಲ್ಲಾಂದರೆ ಕೆಂಪು ಬಳೆ ಯಾವುದಾದ್ರೂ ಪರವಾಗಿಲ್ಲ. ಇವಿಷ್ಟನ್ನು ತಾಂಬೂಲದಲ್ಲಿ ಕೊಟ್ಟರೆ ತುಂಬ ಶ್ರೇಷ್ಠ. ಎರಡನೇ ವಿಧಾನದಲ್ಲಿ ನೋಡೋದಾದರೆ ಪೂರ್ಣ ತಾಂಬೂಲ. ಒಂದು ತಟ್ಟೆ ಮೇಲ್ಗಡೆ ಸೀರೆಯನ್ನು ಇಟ್ಕೊಳ್ತಾ ಇದ್ದೀನಿ. ನೀವು ಸೀರೆ ಬದಲಿಗೆ ಬ್ಲೌಸ್ ಪೀಸನ್ನು ಕೂಡ ಇಟ್ಕೊಳ್ಬಹುದು, ಪರವಾಗಿಲ್ಲ. ಆಮೇಲೆ ಜೋಡು ವೀಳ್ಯದ ಎಲೆಯನ್ನು ನೋಡಿ ಈ ರೀತಿಯಾಗಿ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ 2 ಅಡಿಕೆಯನ್ನು ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ದಕ್ಷಿಣೆ, ಆಮೇಲೆ ಜೋಡು ಬಾಳೆಹಣ್ಣನ್ನು ಇಟ್ಕೊಳ್ಬೇಕು.
ಆಮೇಲೆ ಹೂವನ್ನು ಇಟ್ಕೊಳ್ಬೇಕು. ಆಮೇಲೆ 4 ಕೆಂಪು ಬಳೆಗಳನ್ನು ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೂ ಕೂಡ 3 ಹಿಡಿ ಅಕ್ಕಿ ಹಾಗೆ ಒಂದು ಅರ್ಶಿಣದ ಕೊಂಬನ್ನು ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಮುಖ್ಯವಾಗಿ ತೆಂಗಿನಕಾಯಿ ಇಟ್ಟರೇನೆ ಪೂರ್ಣ ತಾಂಬೂಲ ಆಗುತ್ತೆ. ಅನಂತರ ಡ್ರೈ ಫ್ರೂಟ್ಸನ್ನು ಪ್ಯಾಕ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಸ್ವೀಟನ್ನಾದರೂ ಇಟ್ಕೊಳ್ಬಹುದು, ತೊಂದರೆ ಇಲ್ಲ. ಕೊನೆಯದಾಗಿ ಬೆಲ್ಲದಚ್ಚನ್ನು ಇಟ್ಕೊಳ್ತಾ ಇದ್ದೀನಿ. ಇವಿಷ್ಟು ಇಟ್ಟರೆ ಪೂರ್ಣ ತಾಂಬೂಲ ಆಗುತ್ತೆ. ಈ ಎರಡು ವಿಧಾನದ ಮೂಲಕ ಮನೆಗೆ ಬಂದ ಮುತ್ತೈದರಿಗೆ ತಾಂಬೂಲ ಕೊಟ್ಟರೆ ತಾಯಿಗೆ ಮಡಿಲಕ್ಕಿ ಕೊಟ್ಟಷ್ಟೇ ಫಲ ಸಿಗುತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಒಂದು ಲೈಕ್ ಮಾಡಿ.